ಮಿತ್ರರೇ ನಮಸ್ಕಾರ. ನಮ್ಮ ಕಣ್ಣುಗಳು ಜಗತ್ತನ್ನು ನೋಡುವ ಕಿಟಕಿ. ಆದರೆ ಕಣ್ಣು ಕಾಣದವರು ಕನಸು ಹೇಗೆ ಕಾಣುತ್ತಾರೆ? ಅವರಿಗೆ ಕನಸಿನಲ್ಲಿ ಏನು ಕಾಣುತ್ತದೆ? ಬಣ್ಣ, ಮುಖ, ಬೆಳಕು, ಧ್ವನಿ ಅಥವಾ ಸ್ಪರ್ಶ ಹಾಗೂ ವಾಸನೆ ಮಾತ್ರ. ಇದೆಲ್ಲದರ ಆಳವಾದ ಸತ್ಯವನ್ನು ಇಂದು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕುರುಡರಲ್ಲಿ ಎರಡು ವಿಧ: ಜನ್ಮತಃ ಕುರುಡರು ಹಾಗೂ ನಂತರ ಕುರುಡಾದವರು. ಜನ್ಮದಿಂದಲೇ ಕಣ್ಣು ಕಾಣದವರು ಜನ್ಮತಃ ಕುರುಡರು, ನಂತರ ಕುರುಡರಾದವರು ಜೀವನದ ಕೆಲ ವರ್ಷಗಳ ನಂತರ ದೃಷ್ಟಿ ಕಳೆದುಕೊಂಡವರು. ಈ ಇಬ್ಬರ ಕನಸುಗಳ ಸ್ವರೂಪ ಸಂಪೂರ್ಣವಾಗಿ ಬೇರೆ. ಜನ್ಮತಃ ಕುರುಡರ ಕನಸು: ಜನ್ಮದಿಂದಲೇ ಕಣ್ಣು ಕಾಣದವರು ಕನಸಿನಲ್ಲಿ ಚಿತ್ರ, ಬಣ್ಣ, ಮುಖ ಯಾವುದನ್ನೂ ನೋಡಲಾರರು. ಏಕೆಂದರೆ ಅವರ ಮೆದುಳಿನಲ್ಲಿ ರೂಪ ಅಥವಾ ಬಣ್ಣ ಈ ಬೇಸ್ ನಿರ್ಮಾಣವಾಗುವುದೇ ಇಲ್ಲ. ಹೀಗಾಗಿ ಅವರ ಕನಸು ಇವುಗಳಿಂದ ತುಂಬಿರುತ್ತದೆ. ಅವು ಯಾವುದೆಂದರೆ ಧ್ವನಿ, ವಾಸನೆ, ಗಾಳಿಯ ಚಲನೆ, ತಾಪ ಅಥವಾ ತಂಪಿನ ಅನುಭವ, ಯಾರಾದರೂ ಹಿಡಿಯುವ ಸ್ಪರ್ಶ, ಒಳಗಿನ ಭಾವನೆಗಳ ತೀವ್ರತೆ. ಅವರ ಕನಸು ತುಂಬಾ ರಿಯಲ್ ಆಗಿರುತ್ತದೆ. ಒಬ್ಬರ ಹೆಜ್ಜೆಯ ಸದ್ದು, ಮನೆಯ ಬಾಗಿಲು ತೆಗೆಯುವ ಶಬ್ದ, ಮಳೆ ಹನಿಗಳ ಸದ್ದು, ಆತ್ಮೀಯರ ಮಾತಿನ ಧ್ವನಿ, ಇವೆಲ್ಲ ಅವರ ಕನಸಿನಲ್ಲಿ ನಿಜವಾದ ಅನುಭವಗಳಾಗಿ ಮೂಡುತ್ತವೆ. ನಂತರ ಕುರುಡರಾದವರ ಕನಸು. ಇವರು ಬಾಲ್ಯದಲ್ಲಿ ಅಥವಾ ಯೌವನದಲ್ಲಿ ದೃಷ್ಟಿ ಹೊಂದಿದ್ದರು. ಅವರು ಕಂಡ ದೃಶ್ಯಗಳು, ಮುಖಗಳು, ಬಣ್ಣಗಳು, ರಸ್ತೆಗಳು ಎಲ್ಲ ಬ್ರೈನ್ನಲ್ಲಿ ಸಂಗ್ರಹವಾಗಿರುತ್ತದೆ. ಹೀಗಾಗಿ ಆರಂಭದಲ್ಲಿ ಅವರು ಚಿತ್ರ, ಮುಖ, ಬಣ್ಣಗಳ ಕನಸು ಕಾಣುತ್ತಾರೆ. ಆದರೆ ವರ್ಷಗಳ ನಂತರ ಆ ಚಿತ್ರಗಳು ನಿಧಾನವಾಗಿ ಮಸುಕಾಗುತ್ತದೆ. ಮುಂದೆ ಅವರಿಗೆ ಧ್ವನಿ, ಭಾವನೆ ಆಧಾರಿತ ಕನಸುಗಳು ಹೆಚ್ಚಾಗುತ್ತವೆ. ಮೆದುಳು ನಿಧಾನವಾಗಿ ದೃಶ್ಯ ಅಂದರೆ ಮೆಮೊರೀಸ್ ಅನ್ನು ಕಡಿಮೆ ಮಾಡುತ್ತದೆ. ಮೆದುಳು ನಿಧಾನವಾಗಿ ದೃಶ್ಯ ಮೆಮೊರೀಸ್ ಅನ್ನು ಕಡಿಮೆ ಮಾಡುತ್ತದೆ. ಮೆದುಳು ಕನಸು ಮಾಡಿಸುವ ರೀತಿ. ನಮ್ಮ ಮೆದುಳು ಕನಸನ್ನು ನಿರ್ಮಿಸುವುದು ಇದರಿಂದ. ದಿನದ ಅನುಭವ, ಭಾವನೆ, ಭಯ, ನೆನಪು, ಆತ್ಮೀಯರ ಧ್ವನಿ, ಅಂತರಂಗದ ಹಂಬಲ ಇವೆಲ್ಲವನ್ನು ಸೇರಿಸಿ ಕಣ್ಣು ಕಾಣದವರಿಗೆ ವಿಷನ್ ಇಲ್ಲದಿದ್ದರೂ ಅವರ ಶ್ರವಣಶಕ್ತಿ, ವಾಸನೆ, ಸ್ಪರ್ಶ 5 ರಿಂದ 10 ಪಟ್ಟು ಹೆಚ್ಚು ತೀಕ್ಷ್ಣವಾಗಿರುತ್ತದೆ. ಅದಕ್ಕಾಗಿ ಅವರು ಕನಸು ಅನೇಕ ಬಾರಿ ಚಿತ್ರವಿಲ್ಲದ ಆಡಿಯೋ ಜಗತ್ತನ್ನು ಅನುಭವಿಸುತ್ತಾರೆ. ಬಣ್ಣದ ಅನುಭವ. ಜನ್ಮತಃ ಕುರುಡರಿಗೆ ಬಣ್ಣ ಗೊತ್ತಿರುವುದಿಲ್ಲ. ಅವರಿಗೆ ಬಣ್ಣ ಎಂದರೆ ಕಲ್ಪನೆ. ಆದರೆ ಭಾವನೆಗಳು ಅವರಿಗೆ ಬಣ್ಣ. ಸಂತೋಷ ಹಗುರವಾದ ಅನುಭವ, ದುಃಖ ಭಾರವಾದ ಅನುಭವ, ಶಾಂತಿ ಮೃದುವಾದ ಅನುಭವ, ಹೆದರಿಕೆ ಚಳಿಯ ಅನುಭವ. ಅವರು ಬಣ್ಣವನ್ನು ಕಣ್ಣಿನಿಂದಲ್ಲ, ಮನಸ್ಸಿನಿಂದ ಅನುಭವಿಸುತ್ತಾರೆ. ಕನಸಿನಲ್ಲಿ ಮುಖ.
ಜನ್ಮತಃ ಕುರುಡರು ಮುಖ ನೋಡಲಾರರು, ಆದರೆ ವ್ಯಕ್ತಿಯನ್ನು ಧ್ವನಿಯಿಂದ ಗುರುತಿಸುತ್ತಾರೆ. ಒಬ್ಬರ ಮಾತಿನ ಸ್ವರ, ನಗು, ಉಸಿರಾಟ, ಹೆಜ್ಜೆಯ ಲಯ ಇವೆಲ್ಲ ಅವರಿಗೆ ಮುಖದ ಬದಲಾವಣೆ ಕನಸಿನಲ್ಲಿಯೂ ಇರುತ್ತದೆ. ಆಧ್ಯಾತ್ಮಿಕ ಅನುಭವ. ಆಧ್ಯಾತ್ಮಿಕ ಶಾಸ್ತ್ರ ಹೇಳುವುದು ದೃಷ್ಟಿ ಕಾಣದವರ ಒಳಗಿನ ದೈವದ ಬೆಳಕು. ಕುರುಡರ ಕನಸುಗಳಲ್ಲಿ ಕಾಣಿಸಿಕೊಳ್ಳುವ ಆಧ್ಯಾತ್ಮಿಕ ಸಂಕೇತಗಳು: ದೇವರ ಸಾನ್ನಿಧ್ಯ, ಶಾಂತಿಯ ಪ್ರಕಾಶ, ಮೃದುವಾದ ಗಾಳಿ, ಒಳಗಿನ ಬೆಳಕು, ಶಾಂತಿ ಭಾವ. ಕಣ್ಣು ಕಾಣದವರಿಗೆ ದೇವರ ಅನುಭವ ಭಾವನೆಗಳಲ್ಲಿ ಗಾಢವಾಗಿ ಮೂಡುತ್ತದೆ. ಸ್ವಪ್ನಶಾಸ್ತ್ರದ ವ್ಯಾಖ್ಯಾನ. ಸ್ವಪ್ನಶಾಸ್ತ್ರ ಹೇಳುತ್ತದೆ, ಕುರುಡರ ಕನಸು ಮನಸ್ಸಿನಿಂದ ದೃಷ್ಟಿಯಿಂದ ಮೂಡುವ ಚಿತ್ರ. ಅವರ ಕನಸುಗಳ ಅರ್ಥ: ಸ್ಪಷ್ಟ ಧ್ವನಿ ಕನಸು ಹೊಸ ಅವಕಾಶ, ಜೋರಾದ ಶಬ್ದ ಗೊಂದಲ, ಯಾರಾದರೂ ಸ್ಪರ್ಶಿಸುವ ಕನಸು ಭಾವನಾತ್ಮಕ ಬದಲಾವಣೆ, ವಾಸನೆಯ ಕನಸು ಹಳೆಯ ನೆನಪು, ದೈವಿಕ ಸೂಚನೆ, ಮೃದುಗಾಳಿ ಶಾಂತಿ, ದೈವ ಸನ್ನಿಧಿ. ಅವರ ಕನಸುಗಳು ಅತಿಯಾಗಿ ತೀವ್ರ ನಿಜವಾದ ಅನುಭವಗಳಿಂದ ಕೂಡಿರುತ್ತದೆ. ಕುರುಡರ ನೈಟ್ ಮೇರ್ ವಿಭಿನ್ನ. ಅವುಗಳಲ್ಲಿ ಯಾವುದೆಂದರೆ ಕೆಳಗೆ ಬೀಳುತ್ತಿರುವ ಅನುಭವ, ಯಾರೋ ಹತ್ತಿರ ಬರುತ್ತಿರುವ ಸದ್ದು, ಓಡಾಡುತ್ತಾ ದಾರಿ ಕಾಣದ ಭಾವನೆ, ತೂಕ ಇರುವ ಪರಿಸರ, ಗಾಢ ನಿಶಬ್ದತೆ, ಇವೆಲ್ಲ ಹೆಚ್ಚು ತೀವ್ರವಾಗಿರುತ್ತದೆ. ಚಿತ್ರ ನೈಟ್ಮೇರ್ಗಿಂತ ಈ ಅನುಭವದ ನೈಟ್ಮೇರ್ ಹೆಚ್ಚು ನಿಜವಾಗಿರುತ್ತದೆ. ಚಿತ್ರ ನೈಟ್ಮೇರ್ಗಿಂತ ಈ ಅನುಭವದ ನೈಟ್ಮೇರ್ ಹೆಚ್ಚು ನಿಜವಾಗಿರುತ್ತದೆ. ಜಾಗೃತ ಕನಸು. ಕುರುಡರು ಲುಸಿಡ್ ಡ್ರೀಮ್ ಅನ್ನು ನೋಡಬಹುದು, ಅಂದರೆ ಜಾಗೃತ ಕನಸು. ಅವರಿಗೆ ಕನಸಿನಲ್ಲೇ ಅರಿವು ಮೂಡಿರುತ್ತದೆ, ನಾನು ಈಗ ಕನಸಿನಲ್ಲಿದ್ದೀನಿ. ಅವರು ಕನಸಿನ ದಿಕ್ಕನ್ನು ಬದಲಿಸಬಹುದು, ಭಯದ ಕನಸನ್ನು ನಿಲ್ಲಿಸಬಹುದು, ತಮ್ಮ ಭಾವನೆಗಳನ್ನು ನಿಯಂತ್ರಿಸಬಹುದು. ಅವರ ಮನಸ್ಸಿನ ಜಾಗೃತಿಗೆ ತುಂಬಾ ಹೆಚ್ಚಾಗಿರುತ್ತದೆ. ಕುರುಡರಿಗೆ ಸಾಮಾನ್ಯವಾಗಿ ಕಾಣುವ ಕನಸುಗಳು ಹೆಜ್ಜೆ ಶಬ್ದ, ಮಳೆಯ ಸದ್ದು, ನೀರು ಹರಿಯುವುದು, ಮನೆಯ ವಾಸನೆ, ಊಟದ ಪರಿಮಳ, ಯಾರಾದರೂ ಕೈ ಹಿಡಿಯುವುದು, ದೂರದ ಸಂಗೀತ, ಹಳೆಯ ನೆನಪುಗಳ ಧ್ವನಿ, ಬೆಚ್ಚಗಿನ ಗಾಳಿ, ತಂಪಾದ ಗಾಳಿ, ರಸ್ತೆ, ಕಲ್ಲು, ನೆಲದ ಸ್ಪರ್ಶ, ಪ್ರತಿ ಶಬ್ದ, ಪ್ರತಿ ಗಾಳಿ, ಪ್ರತಿ ನೆನಪು ಅವರಿಗೆ ಕನಸಿನಲ್ಲಿ ತುಂಬಾ ಜೀವಂತವಾಗಿರುವುದು ಕಾಣಿಸುತ್ತದೆ. ಅವರಿಗೆ ಕನಸಿನಲ್ಲಿ ಈ ತರಹದ್ದೇ ಅನುಭವವಾಗುತ್ತದೆ. ಸ್ನೇಹಿತರೆ, ಕಣ್ಣು ಕಾಣದವರು ಕನಸು ಕಾಣುವುದಿಲ್ಲ ಅಂತವಲ್ಲ. ಸ್ನೇಹಿತರೆ, ಕಣ್ಣು ಕಾಣದವರು ಕನಸು ಕಾಣುವುದಿಲ್ಲ ಅಂತ ಕೆಲವರು ಭಾವಿಸುತ್ತಾರೆ. ಆದರೆ ಸತ್ಯ ಏನೆಂದರೆ ಕುರುಡರು ಕನಸು ಹೆಚ್ಚು ಆಳವಾಗಿ, ಹೆಚ್ಚು ತೀವ್ರವಾಗಿ, ಹೆಚ್ಚು ನಿಜವಾದಂತೆ ಕಾಣುತ್ತಾರೆ. ಕಣ್ಣುಗಳು ಜಗತ್ತನ್ನು ತೋರಿಸುತ್ತವೆ, ಆದರೆ ಕನಸು ತೋರಿಸುವುದು ಮನಸ್ಸು. ದೃಷ್ಟಿ ಇಲ್ಲದವರಿಗೂ ಕನಸುಗಳಿವೆ. ಅವರು ಕಣ್ಣಿನಿಂದಲ್ಲ, ಹೃದಯದಿಂದ ಕನಸನ್ನು ಕಾಣುತ್ತಾರೆ. ಕನಸು ಚಿತ್ರವಲ್ಲ, ಕನಸು ಒಂದು ಅನುಭವ. ಮಿತ್ರರೇ, ಇವಿಷ್ಟು ಈ ವಿಡದ ಮಾಹಿತಿಗಳು. ಮುಂದಿನ ವಿಡದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.